ನಮಸ್ಕಾರ ಸ್ನೇಹಿತರೆ, All Stars Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧರ್ಮಸ್ಥಳದ ಲಕ್ಷದೀಪೋತ್ಸವ ಸಂಭ್ರಮ ನವೆಂಬರ್ 26, 2024ರಿಂದ ಶುರುವಾಗಿ ನವೆಂಬರ್ 30, 2024ರವರೆಗೂ ನಡೆಯಲಿದೆ. ಈ ಲಕ್ಷದೀಪೋತ್ಸವ ಸಂಭ್ರಮದಲ್ಲಿ ನಮ್ಮ ಧರ್ಮಸ್ಥಳ ಯಾವ ರೀತಿ ಕಂಗೊಳಿಸುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಕೋಟಿ ಜನ್ಮದ ಫಲವಿದು.
ಸ್ನೇಹಿತರೆ, ಇದು ಮುಖ್ಯ ದೇವಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಇದು. ನೋಡ್ಬೋದು ಸ್ನೇಹಿತರೆ, ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನ ದೀಪಾಲಂಕಾರಗಳಿಂದ ಯಾವ ರೀತಿ ಕಂಗೊಳಿಸುತ್ತಿದೆ ಅಂತ. ಲಕ್ಷದೀಪೋತ್ಸವ ಸಂಭ್ರಮ ತುಂಬ ಅದ್ಭುತವಾಗಿ ನಡೀತಾ ಇದೆ. ಈ ಸಂಭ್ರಮದಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಹೆಚ್ಚು ಜನರು ಕೂಡ ಸೇರಿದ್ದಾರೆ. ಜನ ಜಾತ್ರೆ ಅಂತಲೇ ಹೇಳ್ಬೋದು. ಈ Karthika Masa ಏನು ನಡೀತಾ ಇರುತ್ತೆ, ಪ್ರತಿ ವರ್ಷ Karthika ಮಾಸದಲ್ಲಿ ಧರ್ಮಸ್ಥಳದಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತೆ. ಧರ್ಮಸ್ಥಳ Karthika ಮಾಸದಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಾ ಇರುತ್ತೆ. ನೋಡ್ಬೋದು ಸ್ನೇಹಿತರೆ, ಈ ಲಕ್ಷದೀಪೋತ್ಸವ ಸಂಭ್ರಮದಲ್ಲಿ
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಯಾವ ರೀತಿಯಾದ ಸ್ಟಾಲ್ಗಳನ್ನು ಧರ್ಮಸ್ಥಳದಲ್ಲಿ ಓಪನ್ ಮಾಡಿದ್ದಾರೆ ಅಂತ. ಈ ಸ್ಟಾಲ್ಗಳು ಪ್ರತಿ ಸಲ ಇರೋದಿಲ್ಲ, ಅಂದರೆ ಕೆಲವೊಂದು ಸ್ಟಾಲ್ಗಳು ಮಾತ್ರ ಇರುತ್ತೆ. ಈ ಲಕ್ಷದೀಪೋತ್ಸವ ಸಂಭ್ರಮದಲ್ಲಿ Karthika ಮಾಸದಲ್ಲಿ ಮಾತ್ರ ಹೆಚ್ಚಿನ ಸ್ಟಾಲ್ಗಳಿಗೆ ಇಲ್ಲಿ ಅವಕಾಶ ದೊರೆಯುತ್ತೆ. ಯಾವ ರೀತಿಯ ಸ್ಟಾಲ್ ಇದೆ ಅನ್ನೋದನ್ನು ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ನಾನು ದೇವಸ್ಥಾನದಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಮುಖ್ಯ ದ್ವಾರದವರೆಗೂ ಯಾವ ರೀತಿಯಾದ ಸ್ಟಾಲ್ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಯಾತ್ರಾರ್ಥಿಗಳು ತಮಗೆ ಬೇಕಾದಂಥ ಐಟಮ್ಗಳನ್ನು ಈ ಸಂಭ್ರಮದಲ್ಲಿ ಏರ್ಪಡಿಸಿರುವಂಥ ಸ್ಟಾಲ್ಗಳಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ರಾಜಬೀದಿಗಳಲ್ಲಿ ಲೈಟಿಂಗ್ಸ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಬೋದು ಸ್ನೇಹಿತರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಬಳೆ ಸ್ಟೋರ್ನ ಕೂಡ ನೋಡ್ಬೋದು ಸ್ನೇಹಿತರೆ.
ಹಸಿರು ಗಾಜಿನ ಬಳೆಗಳೇ.
ಮತ್ತು ಬಟ್ಟೆಗಳ ಸ್ಟೋರ್ನ ಕೂಡ ಇಲ್ಲಿ ನೋಡ್ಬೋದು.
ಬಟ್ಟೆಗಳಲ್ಲಿ ನಿನಗೇನಿಷ್ಟ?
ಹೋಟೆಲ್ ಕಾಮಾಕ್ಷಿಪಾಳ್ಯ ಬೇಲೂರು. ಕಾಮಾಕ್ಷಿಪಾಳ್ಯ ಅನ್ನೋ ಏರಿಯಾ ನೀವು ಬೆಂಗಳೂರಲ್ಲಿ ಮಾತ್ರ ಇದೆ ಅಂತ ಅಂದ್ಕೊಂಡೆ, ಇಲ್ಲಿ ಬೇಲೂರಲ್ಲಿ ಕೂಡ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಇಲ್ಲಿ ಒಂದು ತಂಡದವರು ವಾದ್ಯನ ನುಡಿಸ್ತಾ ಇದ್ರು. ಯಾವ ರೀತಿ ನುಡಿಸ್ತಾ ಇದ್ರು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ವಾದ್ಯನ ನುಡಿಸ್ತಾ ಇದ್ರು. ಅವರ ಒಂದು ಟ್ಯಾಲೆಂಟ್ಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ತುಂಬ ಹೋಟೆಲ್ಸ್ಗಳು ಇಲ್ಲಿ ಸ್ಟಾಲ್ನ ತೆರೆದಿದ್ವು.
ಭೋಜನದಲ್ಲಿ ನಿನಗೇನಿಷ್ಟ?
ಭೋಜನದಲ್ಲಿ ನಿಮಗೇನು ಇಷ್ಟ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಕ್ಕಳು ಇಷ್ಟಪಡುವಂಥ ಮಕ್ಕಳ ಆಟಿಕೆಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಈ ಎಲ್ಲ ಸ್ಟಾಲ್ಗಳನ್ನ ನೋಡಿಕೊಂಡು ನಾವು ಇನ್ನೇನು ದೇವಸ್ಥಾನದ ಮುಖ್ಯ ಹೆಬ್ಬಾಗಿಲಿಗೆ ಬರ್ತಾ ಇದ್ದೀವಿ. ನೋಡ್ಬೋದು ಸ್ನೇಹಿತರೆ, ಇದು ಧರ್ಮಸ್ಥಳದ ಮುಖ್ಯ ದ್ವಾರ. ದೀಪಾಲಂಕಾರಗಳಿಂದ ಹೇಗೆ ಕಂಗೊಳಿಸುತ್ತದೆ ಅನ್ನೋದನ್ನ ನೋಡ್ಬೋದು.
Karthika Masa ದಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಾ ಇದೆ ಈ ರೀತಿಯಾದ ಲೈಟಿಂಗ್ಸ್ಗಳಿಂದ. ಹೆಬ್ಬಾಗಿಲಿಂದ ರಿಟರ್ನ್ ದೇವಸ್ಥಾನದ ಕಡೆ ಹೊರಟಾಗ ಮತ್ತೆ ಕಾಣಸಿಗುವಂಥ ಸ್ಟಾಲ್ಗಳು ಇವು. ನಿಮಗೆಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿಯ ಅನುಗ್ರಹ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.